Hi hello, welcome back my YouTube channel. ಹೆಂಗದ್ರಿ ಎಲ್ಲರೂ? ನಾವು ಚಲೋ ಇದ್ದೀವಿ ರೀ, ನೀವು ಚಲೋ ಇದ್ದೀರಿ ಅಂತ ಅನ್ಕೊಂಡಿನಿ. ಇವತ್ತು ಸ್ಯಾಟರ್ಡೇ ವ್ಲಾಗ್ನ ಹಾಕಾಕತ್ತೀನಿ ನೋಡ್ರಿ. ಸ್ಯಾಟರ್ಡೇ ಮಾರ್ನಿಂಗ್ ವ್ಲಾಗ್ನ ಹಾಕಾಕತ್ತೀನಿ ರೀ. ಇವತ್ತು ನಾವು ನಿನ್ನೆ ತೊಗೊಂಡು ಬಂದಿದ್ದೆ ನೆಲ್ಲೆಕಾಯಿ ಜ್ಯೂಸ್ ಮಾಡ್ಕೋಬೇಕಂತ ಪ್ಲ್ಯಾನ್ ಮಾಡಿದ್ದೆ. ನೆಲ್ಲೆಕಾಯಿ ಜ್ಯೂಸ್ ಮಾಡ್ಕೋಬೇಕಂತಲೇ 3 ನೆಲ್ಲೆಕಾಯಿ ತೊಗೊಂಡು ಅದ್ರಲ್ಲಿ ಸ್ವಲ್ಪ ಶುಂಠಿ ಹಾಕಿ, ಹನಿ ಹಾಕಿ, ಮತ್ತು ಪುದೀನ ಸೊಪ್ಪಿದ್ರೆ ಪುದೀನ ಸೊಪ್ಪು ಹಾಕಿ, ಸ್ವಲ್ಪ ಹಾಟ್ ವಾಟರ್ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ರೀ. ಅಂದರೆ ಹೇರ್ ಫಾಲ್ ಆಗೋಂಗಿಲ್ಲ, ಮತ್ತು ವಿಟಮಿನ್ ಸಿ ರಿಚ್ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ಒಳ್ಳೇದು ರೀ. ಮತ್ತು ಹೇರ್ ಫಾಲ್ಗೆ ತುಂಬ ಹೇರ್ ಫಾಲ್ ಕಂಟ್ರೋಲ್ ಮಾಡೋ ಶಕ್ತಿ ನೆಲ್ಲೆಕಾಯಿಗೆ ಐತ್ರಿ. ಮತ್ತು ಸ್ಕಿನ್ ಗ್ಲೋ ಆಗತ್ತೆ ರೀ. ನಾವು ಯಾರು ಫ್ಯಾಟ್ ಲಾಸ್ ಮಾಡೋರು ಇದ್ವಿ ಅಂದ್ರೆ ಆ ಫ್ಯಾಟ್ ಲಾಸಿಗೆ ಇದು ತುಂಬ ಒಳ್ಳೇದಂತ ಹೇಳ್ಬೋದು ರೀ. ಅದಕ್ಕೆ ಈ ನೆಲ್ಲೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜ್ಯೂಸ್ ಆವಾಗವಾಗ ಒಂದು ವಾರಕ್ಕೊಂದು 2 ಸತಿಯಾರ ಈ ನೆಲ್ಲೆಕಾಯಿ ಜ್ಯೂಸ್ ಕುಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತಂತ ಹೇಳ್ಬೋದು ರೀ. ವಿಟಮಿನ್ ಸಿ ಇರ್ತದಲ್ಲ ರೀ, ಭಾಳ ಒಳ್ಳೇದಂತ ನನ್ನ ಅಭಿಪ್ರಾಯ. ಆಯುರ್ವೇದಿಕ್ದಾಗ ಇದನ್ನ ಈ ನೆಲ್ಲೆಕಾಯಿನ ಜಾಸ್ತಿ ಯೂಸ್ ಮಾಡ್ತಾರೆ ರೀ. ಆರೋಗ್ಯ ಗುಣಗಳಂದರೆ ಇದ್ರೊಳಗೆ ಜಾಸ್ತಿ ಇರ್ತಾವಂತ್ರಿ. ನೆಲ್ಲೆಕಾಯಿ ಅಂದ್ರೆ ನನಗೂ ತುಂಬ ಇಷ್ಟ. ಅದಕ್ಕೆ ನಾನು ಜ್ಯೂಸ್ ಮಾಡ್ಕೊಂಡು ಅವಾಗವಾಗ ಕುಡಿತಾ ಇರ್ತೀನಿ. ನೆಲ್ಲೆಕಾಯಿ ಜ್ಯೂಸ್ ಕುಡಿದ್ಮೇಲೆ ಮಾರ್ನಿಂಗು ದೋಸೆಗೆ ಹಿಟ್ಟು ಹಾಕಿದ್ವಿ ರೀ. ನೀರು ದೋಸೆ ಮಾಡ್ಬೇಕಂತ ಹಿಟ್ಟು ನೆನೆ ಹಾಕಿದ್ವಿ, ನೀರು ದೋಸೆ ಮಾಡ್ಬೇಕಂತೇಳಿ. ಹಾಗಾಗಿ ನಾನು ನೀರು ದೋಸೆ ಮತ್ತು ಬಟಾಟೆ ಪಲ್ಯ, ಚಟ್ನಿ, ಕೊಬ್ಬರಿ ಚಟ್ನಿ ಮಾಡಾಕತ್ತೀನಿ ನೋಡಿರಿ. ನೀರು ದೋಸೆಗೆ ಉದ್ದಿನಬೇಳೆ ಹಾಕೋ ಅವಶ್ಯಕತೆಯೇ ಇಲ್ಲ ರೀ. ನಾವು ಹೆಂಗೆ ಹಾಕಿದ್ರು ದೋಸೆ ಅವು ತಾನಾಗೆ ತಳ್ಳಗೆ ಬಂದೇ ಬರ್ತಾವೆ. ಹೀಗಾಗಿ ಇವತ್ತಿನ ಟಿಫನ್ ನಮ್ಮದು ನೀರು ದೋಸೆ. ದೋಸೆ ಮಾಡಿ ಮತ್ತು ಮನೆಯವ್ರಿಗೆಲ್ಲರಿಗೆ ನಾಷ್ಟ ಕೊಟ್ಟು ಮತ್ತು ನಾವು ನಾಷ್ಟ ಮಾಡಿ ರೆಡಿ ಆದೀವಿ ರೀ. ನಾಷ್ಟ ಮಾಡಿ ರೆಡಿಯಾಗಿ ನಮ್ಮ ಅತ್ತೆಯವ್ರ ಆಫೀಸ್ಗೆ ಹೋಗ್ಬಿಟ್ಟು ಬರ್ಬೇಕಂತ ಹೋಗಾಕತ್ತೀನಿ ನೋಡಿರಿ. ಅವ್ರಿಗೆ ಡ್ರಾಪ್ ಮಾಡಿ ವಾಪಸ್ ಬಂದು ನನ್ನ ಮಧ್ಯಾಹ್ನದ ಕೆಲಸ ಎಲ್ಲ ಮುಗಿಸ್ಕೊಂಡು ನೈಟ್ 10 ಗಂಟೆ ಮೇಲೆ ಅರಭಾವಿ ಜಾತ್ರೆಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿವ್ರಿ. ಹೀಗಾಗಿ ನಾನು ಮಧ್ಯಾಹ್ನನ ಅರಭಾವಿ ಜಾತ್ರೆಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿವಲ್ರಿ. ಅದಕ್ಕೆ ನೈಟ್ ಊಟ ಗೀಟ ಮಾಡೇ ಹೋದ್ರಾಯ್ತು. ಯಾಕಂದ್ರೆ ಅಲ್ಲಿ ನೈಟೇ ಜಾತ್ರೆ ಚೆನ್ನಾಗಿರ್ತದೆ ರೀ. ಡೇ ಎಲ್ಲ ಅಷ್ಟಕ್ಕಷ್ಟೇ ಪೂಜೆ ಗೀಜೆ ಎಲ್ಲ ಜಾತ್ರೆ ಇರ್ತದೆ. ಆದ್ರೆ ಮದ್ದು ಹಾರಿಸ್ತಾರೆ ಅಲ್ಲಿ. ಒಂದು ಮದ್ದಂದರೆ ಪಟಾಕ್ಷಿ, ತುಂಬ ಪಟಾಕ್ಷಿಗಳನ್ನ ಹಾರಿಸ್ತಾರೆ. ಹಾರಿಸೋದ್ರಿಂದ ಆ ಜಾತ್ರೆ ಭಾಳ ಫೇಮಸ್ ಅಂತ ಹೇಳ್ಬೋದು ರೀ. ಸುತ್ತ ಎಲ್ಲ ಹಳ್ಳಿಯವರು ಅಲ್ಲಿ ಸೇರ್ತಾರೆ. ವಂಶಾವಳಿಗಳಿಂದ ಪಟಾಕ್ಷಿನ ರೆಡಿ ಮಾಡಿ ಆ ದೇವರಿಗೆ ಇದು ಹರಕೆ ಇರ್ತದಂತ್ರಿ. ಅವ್ರ ಮನೆತನದಿಂದ ಹರಕೆ ತೀರ್ಸಕ್ಕೆ ಪಟಾಕ್ಷಿಗಳನ್ನ ತಮ್ಮ ಮನ್ಯಾಗೆ ರೆಡಿ ಮಾಡಿ ಅವರೇ ಬಂದು ಹಾರಿಸ್ತಾರೆ ಅಲ್ಲಿ ಆ ಗುಡಿ ಒಳಗೆ. ಅದಕ್ಕೆ ನಾನು ಇದೇ ಫಸ್ಟ್ ಆ ಜಾತ್ರೆಗೆ ಹೋಗೋದ್ರಿಂದ ಇನ್ನು ಏನೈತೆ ಕ್ಯೂರಿಯಾಸಿಟಿಯಿಂದ ನಾನು ಹೋಗೀನಿ. ಇವತ್ತು ನೈಟ್ ನಾನು ಹೋಗ್ಬೇಕಂತ ಅಂದ್ಕೊಂಡೀನಿ ನೋಡಿರಿ. ಇವತ್ತು ನಮ್ಮ ಮನೆಯವ್ರನ್ನೂ ಕರ್ಕೊಂಡು ಹೋಗ್ತೀನಿ, ರೆಡಿ ಆಗಿರು ಅಂತಂದ್ರಿ. ಅದಕ್ಕೆ ನೈಟು ಸ್ವಲ್ಪ ರೊಟ್ಟಿ, ಬೆಳಗ್ಗೆ ಮಾಡಿದ ರೊಟ್ಟಿ ಇದ್ದವು ರೀ. ಹೀಗಾಗಿ ನಾನು ರೊಟ್ಟಿ ಮಾಡಲಿಲ್ಲ. ಅನ್ನ ಸಾರು ಮಾಡಿ ಮತ್ತು ಹಾಲು ಕಾಸಿ ಸೈಡ್ಗೆ ಫ್ರಿಜ್ಜಲ್ಲಿಟ್ಟು ನೈಟ್ದು ಅಡುಗೆ ಮಾಡಿ ಮತ್ತು ನೈಟ್ ಊಟ ಮಾಡಿಕೊಂಡೇ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹೀಗಾಗಿ ಅನ್ನ ಸಾರು ಆಯ್ತು, ಇಷ್ಟು ಮಾಡಿದ್ರೆ ಆಯ್ತು ಅಂತೇಳಿ ಅನ್ನ ಸಾರು ಮಾಡಿದ್ದೀನಿ ರೀ.
ಮತ್ತು ನಮ್ಮ ಮನೆಯವರು ಇವತ್ತು ಸ್ಯಾಟರ್ಡೇ, ಅವತ್ತು ಇವ್ರಿಗೂ ಟೈಮ್ ಪಾಸ್ ಆಗ್ತಿದ್ದಿಲ್ಲ ರೀ ಈವ್ನಿಂಗ್ ಟೈಮು. ಹೀಗಾಗಿ ಅವ್ರದ್ದು ಸ್ಟಡಿ ರೂಮ್ನ ಕ್ಲೀನ್ ಮಾಡ್ಕೊಳಕತ್ತಿದ್ರು, ಸ್ಟಡಿ ಟೇಬಲ್ನ ಕ್ಲೀನ್ ಮಾಡ್ಕೊಳಕತ್ತಿದ್ರು. ಅವ್ರ ಸ್ಟಡಿ ಟೇಬಲ್ನ ಕ್ಲೀನ್ ಮಾಡ್ಕೊಳೋವರೆಗೂ ನಾನು ಅಡುಗೆ ಮಾಡಿಟ್ಟು ಟೀ ಮಾಡಿಕೊಟ್ಟು ಹಾಲು ತೆಗೆದು ಫ್ರಿಜ್ನಾಗ ಇಡಾಕತ್ತೀನಿ ರೀ. ಅನ್ನನೂ ರೆಡಿ ಆಯಿತು. ಇನ್ನೇನು ಊಟಕ್ಕೆ ಕರೆದು ಒಂದು ಸ್ವಲ್ಪ ಹೊತ್ತು ಸೀರಿಯಲ್ ಗೀರಿಯಲ್ ನೋಡಿಕೊಂಡು 10 ಗಂಟೆ ಮೇಲೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡೀವಿ ನೋಡ್ರಿ ಇವತ್ತು ನಾವು ಜಾತ್ರೆಗೆ. ಅಡುಗೆ ಮನೆಯಲ್ಲಿ ಎಲ್ಲ ಕೆಲಸ ಮಾಡಿದ ಮೇಲೆ ಕಿಚನ್ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ರೀ. ಕಿಚನ್ ಕ್ಲೀನ್ ಆಗೋವರೆಗೂ ಹೆಣ್ಮಕ್ಳಿಗೆ ಸಮಾಧಾನನೇ ಇರೋಂಗಿಲ್ಲ, ಹಂಗೆ ಬಿಟ್ಟು ಹೋಗೋಕ್ಕೂ ಬರೋಂಗಿಲ್ಲ. ಏನೇ ಮಾಡಿದ್ರು ಮತ್ತೆ ಕಿಚನ್ ಕ್ಲೀನ್ ಮಾಡಿದರೆ ನಮಗೊಂಥರ ಖುಷಿ ಆಗತ್ತೆ ರೀ. ಹೀಗಾಗಿ ಎಲ್ಲ ಅಡುಗೆ ಆದಮೇಲೆ ಒಂದು ಸಲ ಕಿಚನ್ ಕ್ಲೀನ್ ಮಾಡಿ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕರಿಬೇಕಂತ ಅಂದ್ಕೊಂಡೀನಿ ರೀ.
ಏನು ನೋಡಿದ್ರ ಏ ಇದು ಏನ ಏನು ಅವ್ನು ಏನಾರ ಕೆಲ್ಸಕ್ಕೆ
ಹಾಗೆ ಇವತ್ತು ರೀಲ್ಸ್ ನೋಡೋ ಟೈಮಿಗೆ ಒಂದು ನೆಕ್ಲೆಸ್ ತುಂಬ ಇಷ್ಟ ಆಯ್ತು ರೀ. ಹಂಗಾಗಿ ನಾನು ಫೋಟೋ ಹೊಡೆದು ಯೂಟ್ಯೂಬ್ನೇ ಹಾಕಿದ್ರೆ ಆಯ್ತು ಅಂತ ಹೊಡೆದೀನಿ. ಭಾಳ ಚೆನ್ನಾಗೈತೆ ನೋಡಿರಿ. ನಾನು ನೈಟ್ 10 ಗಂಟೆಗೆ ರೆಡಿಯಾಗಿ ನಾನು ನಮ್ಮ ಮನೆಯವರು ಅರಭಾವಿ ಜಾತ್ರೆಗೆ ಹೋಗಕತ್ತೀವಿ ರೀ. ಲೈಕ್ ಮಾಡಿರಿ ನೀವು. ಜಾತ್ರೆಗೆ ಪಟಾಕ್ಷಿಗಳು ತುಂಬ ಇಷ್ಟ ಆದವು ರೀ. ಕಲರ್ ಕಲರ್ ಪಟಾಕ್ಷಿಗಳು 25 ಕಂಪ್ನಿಗಳು ಅಂದರೆ 25 ಫ್ಯಾಮ್ಲಿಯಿಂದ ಬಂದು ಅವ್ರ ಮನ್ಯಾಗ ತಯಾರಿಸಿ ವಂಶಾವಳಿಗಳಿಂದ ತಯಾರಿಸಿದ್ರಂತೆ. 25 ಮನೆಯವ್ರನ್ನು ರೆಡಿ ಮಾಡಿ, ಅದೇ ಊರನವ್ರು ರೀ ಅವರು, ರೆಡಿ ಮಾಡಿರಿ ಅವರು ತಂದು ಅಲ್ಲಿ ಹರಕೆ ತೀರ್ಸಂದ್ರೆ ಈ ಪಟಾಕ್ಷಿ ಹಾರ್ಸೋದಂತ್ರಿ. ವೆರೈಟಿ ವೆರೈಟಿ ಪಟಾಕ್ಷಿಗಳನ್ನ ಭಾಳ ಚಂದ ಹಾರ್ಸಿದ್ರಿ. ನಾವು ಎಷ್ಟೊತ್ತನ 1 ಅವರಿಂದ ಇಂಥ ನೋಡಕತ್ತಿದ್ವಿ ಅಂದ್ರೆ ಇನ್ನೂ ನೋಡ್ತಾನೆ ಇರ್ಬೇಕು, ಹಾರಿಸ್ದಂಗೆಲ್ಲ ನೋಡ್ತಾನೆ ಇರ್ಬೇಕಂತ ಅನಿಸ್ತು. ಇಷ್ಟು ನೋಡಿದ್ವಿ, ಭಾಳ ಚಲೋ ಆಯಿತು ಜಾತ್ರೆ, ಭಾಳ ಚೆನ್ನಾಗಿತ್ತು ರೀ. ಭಾಳ ಇಷ್ಟ ಅದು ಕಲರ್ಫುಲ್ಲು ಎಲ್ಲ ಪಟಾಕ್ಷಿಗಳನ್ನ ಹಾರ್ಸಕತ್ತಿದ್ದು.
ದಯಮಾಡಿ ಸಿದ್ದಪ್ಪ ಮಳವಂಕಿ ಅವರು ಚಾಲು ಬರ್ರಿ, ಒಳಗೆ ಬರ್ರಿ. ಸಿದ್ದಪ್ಪ ಮಳವಂಕಿ ಅವರು ಬರ್ರಿ, ಒಳಗೆ ಬರ್ರಿ. ಒಂದನೇ ನಂಬರ್ ಸಿದ್ದಪ್ಪ ಮಳವಂಕಿ. ಈ ಸೈಡ್ ಮುಗಿದ್ಕೂಡ್ಲೆ ನಂಬರ್ ಚಾಲು. ಹಾ, ಚಾಲು.